ಬೆಳಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನತಾ ಕಾಲೋನಿಯಲ್ಲಿ ಇಬ್ಬರು ಬುರ್ಖಾಧಾರಿ ಮಹಿಳೆಯರು ಮಗುವಿನ ಕಳ್ಳತನಕ್ಕೆ ಯತ್ನಿಸಿದ್ದು, ಈ ಸಂದರ್ಭ ಶಿರ್ವಾ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಆರೋಪಿಗಳನ್ನ ಶೀಘ್ರವೇ ಪತ್ತೆ ಮಾಡಲಾಗುವುದೆಂದು Udupi S P doctor Arun K ಮಾಹಿತಿಯನ್ನು ನೀಡಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮೊಹಮ್ಮದ್ ಅಲಿ ಎಂಬವರ ಮನೆಗೆ ಇಬ್ಬರು ಬುರ್ಖಾ ಧರಿಸಿದ ಮಹಿಳೆಯರು ಬಂದಿದ್ದಾರೆ. ಈ ವೇಳೆ ನೆರೆಮನೆಯ ಹುಡುಗಿ ಕಿರುಚಾಡಿದ್ದಾಳೆ. ಈ ಸಂದರ್ಭ ಬಂದಿದ್ದ ಇಬ್ಬರು ಮಹಿಳೆಯರು ಐದೂವರೆ ತಿಂಗಳ ಮಗುವನ್ನ ಅಲ್ಲಿಯೇ ಬಿಟ್ಟು ನೆರೆಮನೆಯ ಹುಡುಗಿಯನ್ನ ತಳ್ಳಿಕೊಂಡು ಪರಾರಿಯಾಗಿದ್ದಾರೆ. ಈ ಸಂಬಂಧ ಮಗುವಿನ ತಾಯಿ ನೀಡಿದ ದೂರಿನಂತೆ ಶಿರ್ವಾ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದೇವೆ, ಶೀಘ್ರವೇ ಆರೋಪಿಗಳನ್ನ ಪತ್ತೆ ಮಾಡುತ್ತೇವೆ ಎಂದು ಎಸ್ಪಿ ಹೇಳಿದ್ದಾರೆ.
ನಿನ್ನೆ ದಿವಸ ಶಿರ್ವಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಬೆಳಪು ಎಂದು ಒಂದು ಗ್ರಾಮದಲ್ಲಿ ಮಧ್ಯಾಹ್ನ ಸುಮಾರು ಎರಡು ಗಂಟೆ ಸಂದರ್ಭದಲ್ಲಿ ಅಜೀಜ್ ಎಂದು ಒಬ್ಬರು ಮನೆಯಲ್ಲಿ ಯಾರೋ ಇಬ್ಬರು ಬುರ್ಕಾ ಹಾಕ್ಕೊಂಡು ನುಗ್ಗಿ ಅಲ್ಲಿ ಇರುವ ಸುಮಾರು ಐದೂವರೆ ತಿಂಗಳ ಮಗುವನ್ನು ಎತ್ ಎತ್ತಾಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂದು ಒಂದು ದೂರು ಕೊಟ್ಟಿದ್ದಾರೆ ಅವರ ತಾಯಿ ಬಂದು. ಆ ಸಂದರ್ಭದಲ್ಲಿ ಎರಡೂವರೆ ಟೈಮ್ನಲ್ಲಿ ಎರಡು ಎರಡೂವರೆ ಟೈಮ್ನಲ್ಲಿ ಮನೆಯಲ್ಲಿ ಇರುವ ಎಲ್ಲರೂ ಪ್ರೇಯರ್ಗೆ ಹೋಗಿದ್ದಾರೆ ಮತ್ತು ಪಕ್ಕದಲ್ಲಿ ಇರುವ ಯಾವುದೋ ಫಂಕ್ಷನ್ಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಈ ಎರಡು ಬುರ್ಕಾ ಹಾಕಿದವರು ಒಳಗೆ ನುಗ್ಗಿದ್ದಾರೆ. ಅದೇ ಸಂದರ್ಭದಲ್ಲಿ ಅವ್ರದ್ದು ರಿಲೇಟಿವ್ ಆಗಿದ್ದ ಇನ್ನೊಂದು ಹುಡುಗಿ ಅವರು ಇವರ ಮನೆಗೆ ಬಂದಾಗ ಇಬ್ಬರು ಯಾರೋ ಹೊಸಬರು ಬಂದು ಮಗುವನ್ನು ಎತ್ ಎತ್ತಾಕೊಳ್ಳುವುದನ್ನು ನೋಡಿ ಕಿರ್ಚಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಬುರ್ಕಾ ಹಾಕಿದವರು ಈ ಹುಡುಗಿಯನ್ನು ತಳ್ಳಿಬಿಟ್ಟು ಅಲ್ಲಿಂದ ಪರಾರಿಯಾಗಿರ್ತಾರೆ. ಈ ಅವರು ತಾಯಿ ಕೊಟ್ಟಿರುವ ದೂರಿನ ಮೇರೆಗೆ ಶಿರ್ವಾ ಪೊಲೀಸ್ ಸ್ಟೇಷನ್ನಲ್ಲಿ crime number thirty three bar twenty five under section one thirty seven, sixty two, three twenty nine ಮತ್ತು one one eight B N S ಕಾಯ್ದೆಯಡಿ ಈ ಪ್ರಕರಣ ದಾಖಲಾಗಿದೆ.